ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಅದು ಯಾವುದ ವಿಷಯದ ಬಗ್ಗೆ ಅಂತ ಹೇಳಿದರೆ, ತುಂಬ ಜನರಿಗೆ ಗೊತ್ತಿರುವುದಿಲ್ಲ. ಯಾರು ಕರೆದರೂ ಕೂಡ ಊಟಕ್ಕೆ ಹೋಗುವ ಅಭ್ಯಾಸ ಇರ್ತದೆ ಕೆಲವರಿಗೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಸಂಬಂಧಿಕರು ರಿಲೇಷನ್ಗಳು ಏನು ಎಣಿಸ್ಕೊಳ್ತಾರೆ ಏನೋ, ಅಥವಾ ಫ್ರೆಂಡ್ಸ್ಗಳು ಏನು ಎಣಿಸ್ಕೊಳ್ತಾರೆ ಏನೋ, ನಾವು ಹೋಗದೇ ಇದ್ದರೆ ಸರಿ ಆಗುತ್ತೋ ಇಲ್ವೋ ಅಂತ ಹೇಳ್ಕೊಂಡು ಕೆಲವರು ಹೋಗ್ತಾರೆ. ಕೆಲವರಿಗೆ ಗೊತ್ತಿರ್ತದೆ ಹೋಗಬಾರ್ದು, ಊಟ ಮಾಡಬಾರ್ದು ಅಂತ ಹೇಳ್ಕೊಂಡು ಗೊತ್ತಿದ್ರೂ ಕೂಡ ಕೆಲವರು ಊಟ ಮಾಡಿ ಬರ್ತಾರೆ. ಇದರಿಂದ ಏನು ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ಇವಾಗ ತುಂಬ ಜನ ಎಣಿಸ್ಕೋಬೋದು ಯಾವ ಊಟದ ಬಗ್ಗೆ ಹೇಳ್ತಾ ಇದ್ದಾಳೆ ಅಂತ ಹೇಳ್ಕೊಂಡು. ಅದು ಯಾವ ಊಟದ ಬಗ್ಗೆ ಅಂತ ಹೇಳಿದ್ರೆ, ಪಿತೃಪಕ್ಷದಲ್ಲಿ ಎಡೆ ಇಡ್ತಾರೆ, ಎಲ್ಲರ ಮನೆಯಲ್ಲಿ ಕೂಡ ಎಡೆ ಇಡ್ತಾರೆ. ಕೆಲವರು ಮಹಾಲಯ ಅಮಾವಾಸ್ಯೆ ದಿವಸ ಇಡ್ತಾರೆ, ಕೆಲವರು ಅವರು ತೀರಿಕೊಂಡ ತಿಥಿ ಯಾವುದು ನೋಡಿ ಆ ತಿಥಿಯ ಸಮಯದಲ್ಲಿ ಇಡ್ತಾರೆ, ಆಯಿತಾ? ಯಾವ ಸಮಯದಲ್ಲಿ ಬೇಕಾದರೆ ಇಡಲಿ, ಯಾವ ಸಮಯದಲ್ಲಿ ಬೇಕಾದರೆ ಇಡಿ. ಆದರೆ ನಿಮಗೆ ಯಾರಾದರೂ ಕರೆದರೆ ಉಂಟಲ್ಲ, ನಿಮಗೆ ಊಟಕ್ಕೆ ಬನ್ನಿ ಅಂದರೆ ಅವರು ನಿಮ್ಮ ಸಂಬಂಧಿಕರಾಗಿದ್ದರೂ ಕೂಡ ಊಟಕ್ಕೆ ಬನ್ನಿ ನಮ್ಮ ಮನೆಗೆ, ಅಂದರೆ ಈ ದಿವಸ ನಾವು ಪಕ್ಷ ಮಾಡ್ತಾ ಇದ್ದೇವೆ, ತೀರ್ಕೊಂಡವರಿಗೆ ಎಡೆ ಇಡ್ತಿದ್ದೇವೆ, ನಾನ್ ವೆಜ್ ಅಡುಗೆ ಮಾಡಿದ್ದೇವೆ ಅಥವಾ ವೆಜಿಟೇರಿಯನ್ ಅಡುಗೆ ಮಾಡಿದ್ದೇವೆ, ನೀವು ಬಂದು ಊಟ ಮಾಡಿಕೊಂಡು ಹೋಗಿ ಅಂತ ಹೇಳ್ಕೊಂಡು ಕರೆದ್ರೆ ದಯವಿಟ್ಟು ಹೋಗಲಿಕ್ಕೆ ಹೋಗಬೇಡಿ, ಆಯಿತಾ? ಯಾರು ಕರೆದ್ರೂ ಕೂಡ ಹೋಗಬೇಡಿ. ಈ ಊಟ ಉಂಟಲ್ಲ, ಅಂದರೆ ಸತ್ತವರಿಗೆ ಇಡ್ತಾರೆ ನೋಡಿ, ಆ ಊಟ ಎಲ್ಲರೂ ಕೂಡ ಮಾಡುವ ಹಾಗೆ ಇಲ್ಲ. ನಿಮಗೆ ಗ್ರಹಚಾರ ಬರಬೇಕು, ಗ್ರಹಚಾರ ಜಾಸ್ತಿ ಆಗಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡ್ರೆ ಒಂದು ದಿವಸದ ಊಟಕ್ಕೋಸ್ಕರ ನೀವು ಉಂಟಲ್ಲ ಇಡೀ ಜೀವನ ನೀವು ಹಾಳು ಮಾಡ್ಕೊಳ್ತೀರ. ಆದ್ದರಿಂದ ಹೇಳ್ತಿದ್ದೇನೆ, ಯಾರು ಕರೆದ್ರೂ ಕೂಡ ಹೋಗಬೇಡಿ. ಬರೇ ಈ ಮಾಸದಲ್ಲಿ ಉಂಟಲ್ಲ, ಬರೇ ಊಟ ಮಾತ್ರ ಮಾಡಬಾರ್ದು ಅಂತ ಹೇಳ್ಕೊಂಡಲ್ಲ, ಈ ಮಾಸದಲ್ಲಿ ಒಬ್ಬರ ಮನೆಯಿಂದ ಇನ್ನೊಬ್ಬರ ಮನೆಗೆ ಹೋಗಿ ಒಂದು ಲೋಟ ನೀರು ಕೂಡ ಕುಡಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದನ್ನು ನಾರ್ತ್ ಇಂಡಿಯನ್ ಅವರು ಉಂಟಲ್ಲ, ಇದು ಕ್ರಮಬದ್ಧವಾಗಿ ಪಾಲನೆ ಮಾಡ್ತಾರೆ. ನೀವು ಯಾರದೇ ಈಗ ಮಾರ್ವಾಡಿಗಳ ಮನೆ ಆಗಲಿ ಅಥವಾ ನಾರ್ತ್ ಇಂಡಿಯನ್ಸ್ಗಳದ್ದು ಮನೆಗೆ ಹೋದರೆ ಉಂಟಲ್ಲ, ಅವರುಂಟಲ್ಲ ಈ ಪಕ್ಷದ ಮಾಸದಲ್ಲಿ ಉಂಟಲ್ಲ ಯಾರ ಮನೆಯಲ್ಲೂ ಕೂಡ ಒಂದು ಲೋಟ ನೀರು ಕೂಡ ಕುಡಿಯೋದಿಲ್ಲ. ಊಟಕ್ಕೆ ಕರೆದ್ರಂತೂ ಹೋಗೋದೇ ಇಲ್ಲ ಬಿಡಿ, ನೀರು ಕುಡಿಯೋದಿಲ್ಲ ಅಂದ ಕೂಡಲೇ ಊಟಕ್ಕೆ ಹೋಗ್ತಾರಾ? ನೀವು ಹೀಗೆ ಊಟಕ್ಕೆ ಹೋದರೆ ಉಂಟಲ್ಲ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಪಿತೃಗಳಿಗೆ ನೀವು ಅವಮಾನ ಮಾಡಿದ ಹಾಗೆ ಆಗುತ್ತೆ. ಯಾಕಂತ ಹೇಳಿದರೆ ನೀವೇ ನಿಮ್ಮ ಪಿತೃಗಳ ಕಾರ್ಯ ಮಾಡ್ತಾ ಇರುವುದಿಲ್ಲ, ಆಯಿತಾ? ನೀವು ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ತೀರ್ಕೊಂಡಿರ್ತಾರೆ, ಯಾರ ಮನೆಯಲ್ಲಿ ಸಾವಾಗಲಿಲ್ಲ ಅವ್ರ ಮನೆಯಿಂದ ಸಾಸಿವೆ ತಗೊಂಬ ಅಂತ ಹೇಳ್ಕೊಂಡು ಹೇಳುವಾಗ ಉಂಟಲ್ಲ, ಆ ಮುತ್ತೈದೆ ಹೆಂಗಸಿಗೆ ಯಾರ ಮನೆ ಕೂಡ ಸಿಗಲಿಲ್ಲ ಅಂತೆ. ಸಾವಿಲ್ಲದ ಮನೆ ಭೂಮಿ ಮೇಲೆ ಯಾವುದು ಕೂಡ ಇಲ್ಲ. ಆದ್ರಿಂದ ಉಂಟಲ್ಲ, ನೀವು ಈ ಪಿತೃಪಕ್ಷದ ಬೇರೆ ಸಮಯದಲ್ಲಿ ಬೇಕಾದರೆ ಊಟ ಮಾಡಿ, ನಾನು ಏನು ಹೇಳೋದಿಲ್ಲ. ಆದರೆ ಈ ಪಿತೃಪಕ್ಷದ ಸಮಯದಲ್ಲಿ ಯಾವ ಕಾರಣಕ್ಕೂ ಊಟ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರೇತಗಳಿಗೆ ಶಾಂತಿ ಸಿಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮಗೆ ಅಂದರೆ ಯಾರು ಮುಂಚೆ ನಿಮ್ಮ ಅಪ್ಪ ಅಮ್ಮ ಎಲ್ಲ ಮಾಡ್ಕೊಂಡು ಬಂದಿದ್ರು ಕಾರ್ಯಗಳನ್ನೆಲ್ಲ, ಇವಾಗ ಏನಾಗುತ್ತೆ ಅಂತ ಹೇಳಿದರೆ ಆ ಅಪ್ಪ ಅಮ್ಮ ಬೇರೆ ದಿಕ್ಕಲ್ಲಿದ್ದಾರೆ, ನೀವೇ ಬೇರೆ ಕಡೆಯಲ್ಲಿ ಇರ್ತೀರಾ, ಅಥವಾ ಅಪ್ಪ ಅಮ್ಮ ಊರಲ್ಲಿ ಇರ್ತಾರೆ, ನೀವು ಸಿಟಿಯಲ್ಲಿ ಇರ್ತೀರಾ. ಆವಾಗ ಏನು ಮಾಡ್ತಾರೆ ಅಂತ ಹೇಳಿದರೆ, ಅಪ್ಪ ಅಮ್ಮ ಮಾಡ್ತಾರಲ್ಲ ಅಂತ ಹೇಳ್ಕೊಂಡು ನೀವು ಇಲ್ಲಿ ಸಿಟಿಯಲ್ಲಿರುವವರು ಮಾಡೋದಿಲ್ಲ. ಯಾರೋ ಒಬ್ಬರು ನಿಮ್ಮ ಫ್ರೆಂಡ್ಸ್ಗಳು ಅಥವಾ ಯಾರೋ ಒಬ್ಬರು ಕರೀತಾರೆ, ಊಟಕ್ಕೆ ಕರೀತಾರೆ. ಆವಾಗ ಹೋಗುವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಪಿತೃಗಳಿಗೆ ನೀವು ದುಃಖ ಕೊಟ್ಟಾಗೆ ಆಗ್ತದೆ. ಯಾಕಂತ ಹೇಳಿದ್ರೆ ನೀವು ಅವರಿಗೆ ನೀರು ಕೊಟ್ಟಿರುವುದಿಲ್ಲ, ಅನ್ನ ಕೊಟ್ಟಿರುವುದಿಲ್ಲ, ಯಾವ ಕೆಲಸ ಕೂಡ ನೀವು ನಿಮ್ಮ ಪಿತೃಗಳಿಗೆ ಮಾಡಿರುವುದಿಲ್ಲ.
ನಿಮ್ಮ ಪಿತೃಗಳನ್ನು ಉಪವಾಸ ಹಾಕಿ ಬೇರೆಯವರದ್ದು ಪಿತೃಗಳಿಗೆ ನೀವು ಶಾಂತಿ ಕೊಡಲಿಕ್ಕೆ ಹೋಗುದು ಅಂದರೆ ಅದರ ಅರ್ಥ ಏನಂತ ಹೇಳಿದರೆ, ನಮ್ಮ ಅಪ್ಪ ಅಮ್ಮ ಅಥವಾ ಅಜ್ಜಿ ತಾತನಿಗೆ ಉಪವಾಸ ಹಾಕಿ ಬೇರೆಯವರ ಅಜ್ಜಿ ತಾತ ಅಪ್ಪ ಅಮ್ಮನಿಗೆ ನಾವು ಸಾಕಿದರೆ ಹೇಗಾಗ್ತದೆ ನೋಡಿ, ಅದೇ ರೀತಿಯಲ್ಲಿ ಆಗ್ತದೆ. ನಿಮ್ಮ ಅಪ್ಪ ಅಮ್ಮ ಅಥವಾ ನಿಮ್ಮ ಅಜ್ಜಿ ತಾತವ ನಿಮ್ಮ ಪಿತೃಗಳುಂಟಲ್ಲ, ಕಣ್ಣಲ್ಲಿ ನೀರು ಹಾಕಿದರೆ ಈ ಸಮಯದಲ್ಲಿ, ಈ ಪಿತೃಪಕ್ಷದ ಸಮಯದಲ್ಲಿ ಕಣ್ಣಲ್ಲಿ ನೀರು ಹಾಕಿದರೆ ಅದರದ್ದು ನೀವು ಶಾಪವಾಗಿ ತಾಗ್ತದೆ. ಅದು ನಿಮಗೆ ಮಾತ್ರ, ನಿಮಗೆ, ನಿಮ್ಮ ಮಕ್ಕಳಿಗೆ, ಅವರ ಮಕ್ಕಳಿಗೆ ಎಲ್ಲರಿಗೂ ಕೂಡ ಹಾಗೆಯೇ ಋಣ ಉಳಿತದೆ, ಆಯಿತಾ? ಪಿತೃ ಋಣ ಕಳ್ಕೊಳ್ಳೋದು ತುಂಬ ಕಷ್ಟ. ಆದ್ದರಿಂದ ಹೇಳ್ತಾ ಇರೋದು, ನೀವು ಉಂಟಲ್ಲ ಪಿತೃಪಕ್ಷದ ಸಮಯದಲ್ಲಿ ಆದಷ್ಟು ಉಂಟಲ್ಲ ನೀವು ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಪಿತೃಗಳನ್ನು, ನಿಮ್ಮ ಇದು ಹಿರಿಯರು ತೀರ್ಕೊಂಡಿದ್ದ ಸಮಯ ಅಥವಾ ತಿಥಿ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ಕೊಂಡಾದರೆ ಒಂದು ಅಮಾವಾಸ್ಯೆ ದಿವಸ ಆದರೂ ಅನ್ನವನ್ನು ಹೊರಗಡೆ ಇಡಿ. ನಿಮಗೆ ಬೇರೆ ಎಲ್ಲ ಐಟಮ್ ಎಲ್ಲ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ಕೊಂಡಾದ್ರೆ ಒಂದು ಅನ್ನ, ಒಂದು ಪಾಯಸ ಆದರೂ ಉಂಟಲ್ಲ ಹೊರಗಡೆ ಇಡಿ ನಿಮ್ಮ ಪಿತೃಗಳಿಗೆ ಅಂತ ಹೇಳ್ಕೊಂಡು. ನೀವು ನಿಮ್ಮ ಪಿತೃಗಳಿಗೆ ನೀವು ಈ ಕೆಲಸ ಮಾಡದೆ ಬೇರೆಯವರ ಮನೆಗೆ ಹೋಗಿ ಅವರ ಪಿತೃಗಳದ್ದು ಮಾಡಿದ ಊಟವನ್ನು ನೀವು ತಿನ್ಕೊಂಡು ಬಂದರೆ ಮಾತ್ರ ಉಂಟಲ್ಲ, ನಿಮಗೆ ಯಾವ ಕಾರಣಕ್ಕೂ ಕೂಡ ನಿಮ್ಮ ಪಿತೃಗಳು ಕ್ಷಮಿಸುವುದಿಲ್ಲ. ನೀವು ಎಷ್ಟು ದುಡಿದ್ರೂ ಕೂಡ ನಿಮ್ಮ ಹತ್ರ ಹಣ ನಿಲ್ಲುವುದಿಲ್ಲ. ನೀವು ಕಷ್ಟಪಟ್ಟರು ಉಂಟಲ್ಲ, ಏನು ಮಾಡಿದರೂ ಕೂಡ ನಿಮಗೆ ಮುಂದೆ ಬರಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಪಿತೃಗಳ ಶಾಪ ಇರ್ತದೆ. ಜೊತೆಗೆ ಏನಂತ ಆಗುತ್ತಂತ ಹೇಳಿದ್ರೆ ಅಪಮೃತ್ಯು ಬರುವ ಇದು ಕೂಡ ಇರ್ತದೆ. ಯಾಕಂತ ಹೇಳಿದ್ರೆ ಪಿತೃಗಳು ಉಂಟಲ್ಲ ನಿಮ್ಮನ್ನು ಕಾಯುವುದಿಲ್ಲ. ನೀವೇ ನಿಮಗೆ ಪಿತೃಗಳಿಗೆ ಏನು ಕೊಡದೆ ಬೇರೆಯವ್ರ ಮನೆಗೆ ಹೋಗಿ ತಿನ್ಕೊಂಡು ಬರುವಾಗ ಉಂಟಲ್ಲ, ನಿಮ್ಮ ಪಿತೃಗಳು ನಿಮಗೆ ಯಾಕೆ ಕಾಯಬೇಕಲ್ವಾ? ಅಪಮೃತ್ಯು ಬರುವ ಹಾಗೆ ಆಗ್ತದೆ, ಆಯಿತಾ? ಅವ್ರೇನಂದರೆ ನೀವು ನಿಮ್ಮ ಪಿತೃಗಳನ್ನು ಚಂದ ಮಾಡಿಕೊಂಡು ನೋಡಿಕೊಂಡ್ರೆ ಈ ಮಾಸದಲ್ಲಿ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ನಿಮಗೆ ರಕ್ಷಣೆಗೆ ಕೊಡ್ತಾರೆ, ನಿಮ್ಮ ರಕ್ಷಣೆಗೆ ನಿಲ್ತಾರೆ, ಆಯಿತಾ? ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಏನು ಕೊಡಲಿಲ್ಲ ಅಲ್ವಾ, ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ರಕ್ಷಣೆಗೆ ನಿಲ್ಲುವುದಿಲ್ಲ. ಆ ಟೈಮಲ್ಲಿ ಉಂಟಲ್ಲ ನಿಮ್ಗೆ ಏನಾದರೂ ತೊಂದರೆ ಬರ್ಬೋದು. ಆದ್ದರಿಂದ ದಯವಿಟ್ಟು ಉಂಟಲ್ಲ ನೀವು ಪಿತೃಪಕ್ಷದ ಸಮಯದಲ್ಲಿ ಯಾರ ಮನೆಗೂ ಕೂಡ ಹೋಗಲಿಕ್ಕೆ ಹೋಗಬೇಡಿ, ಊಟಕ್ಕೆ ಕರೆದ್ರೂ ಕೂಡ ಹೋಗಬೇಡಿ, ಒಂದು ಲೋಟ ನೀರು ಕೂಡ ಕುಡಿಲಿಕ್ಕೆ ಹೋಗಬೇಡಿ. ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇರೋದು. ನಿಮ್ಮ ಪಿತೃಗಳಿಗೆ ಶಾಂತಿ ಸಿಕ್ಕರೆ ಮಾತ್ರ ನಿಮಗೆ ಒಳ್ಳೆಯದಾಗ್ತದೆ. ನಿಮ್ಮ ಪಿತೃಗಳು ಉಂಟಲ್ಲ ಹೋಗಿ ದೇವರ ಹತ್ರ ಅವರೇ ಹೋಗಿ ಹೇಳ್ತಾರೆ ಏನಂತ ಹೇಳಿದರೆ, ನನಗೆ ಚಂದ ಮಾಡಿ ಈ ಮಾಸದಲ್ಲಿ ನೋಡ್ಕೊಂಡಿದ್ದಾರೆ, ನನಗೆ ಊಟ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ನನಗೆ ಖುಷಿ ಆಗುವ ಹಾಗೆ ಮಾಡಿದ್ದಾರೆ, ಎಲ್ಲ ಕೆಲಸ ಕೂಡ ಮಾಡಿದ್ದಾರೆ, ಅವರಿಗೆ ಕೂಡ ಹಾಗೆ ನೀವು ಕೂಡ ಅಂದರೆ ದೇವರ ಹತ್ರ ಹೋಗಿ ಹೇಳ್ತಾರಂತೆ ಅವರು, ನೀವು ಅವರಿಗೆ ಕೂಡ ಒಳ್ಳೆಯದಾಗುವ ಹಾಗೆ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಾರಂತೆ. ನಮಗೆ ಉಂಟಲ್ಲ ನಾವು ಬೇಡ್ಕೊಳ್ಳೋ ಬದಲು ನಮಗೋಸ್ಕರ ಬೇರೆಯವರು ಬೇಡ್ಕೊಂಡ್ರೆ ಅದಕ್ಕೆ ಬೇಗ ಫಲ ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರಲ್ಲೂ ಕೂಡ ಈ ತೀರ್ಕೊಂಡವರು ಅಥವಾ ಪಿತೃಗಳು ಉಂಟಲ್ಲ ನಮ್ಮ ಬಗ್ಗೆ ಹೋಗಿ ದೇವರ ಹತ್ರ ಹೇಳಿದರೆ ನಮಗೆ ಅದರದ್ದು ಫಲ ಬೇಗ ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ದಯವಿಟ್ಟು ಇನ್ನು ಮುಂದೆ ಇಷ್ಟು ದಿವಸ ಮಾಡಿದ್ದು ಆಗಿತ್ತು ಆಗಿ ಹೋಯಿತು, ಇನ್ನು ಮುಂದೆ ಆದರೂ ಯಾರಾದರೂ ಊಟಕ್ಕೆ ಕರೆದ್ರೆ ಅಂತ ಹೇಳ್ಕೊಂಡು ಹೋದರೆ ಕರೆದ್ರೆ ಉಂಟಲ್ಲ ದಯವಿಟ್ಟು ಊಟ ಮಾಡಲಿಕ್ಕೆ ಹೋಗಬೇಡಿ. ಎರಡನೇದು ಏನಂತ ಹೇಳಿದರೆ, ಎಷ್ಟೋ ಜನರಿಗೆ ಈ ವಿಷಯ ಕೂಡ ಗೊತ್ತಿಲ್ಲ, ಪಿತೃಪಕ್ಷದ ಸಮಯದಲ್ಲಿ ಬಿಳಿ ಬಣ್ಣದ ವಸ್ತು ಯಾರೇ ಕೊಟ್ಟರೂ ಕೂಡ ನೀವು ತಗೊಳ್ಳಿಕ್ಕೆ ಹೋಗಬೇಡಿ. ಬಿಳಿ ಬಣ್ಣದ ಯಾವುದೇ ವಸ್ತು, ಅದು ಬಟ್ಟೆ ಬೇಕಾದರೆ ಆಗಿರಲಿ, ಯಾವ ವಸ್ತು ಕೂಡ ಆಗಿರಲಿ, ಬಿಳಿ ಬಣ್ಣದ ವಸ್ತು ನಿಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ನನಗೆ ಬೇಡ ಅಂತ ಹೇಳ್ಕೊಂಡು ಹೇಳಿ, ಇದರಿಂದ ನಿಮಗೆ ಒಳ್ಳೆಯದಾಗೋದಿಲ್ಲ. ಇವಾಗ ಪಿತೃಪಕ್ಷದ ಸಮಯದಲ್ಲಿ ಮಕ್ಕಳು ಕಿರಿಕಿರಿ ಮಾಡ್ತಾರೆ, ಹಠ ಮಾಡ್ತಾರೆ, ಆರೋಗ್ಯ ತಪ್ತಾ ಉಂಟು, ಆಯಿತಾ, ಅವರು ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ನಿಮಗೆ ಕೂಡ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ಕೊಂಡು ಆಗೋರು ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಪಿತೃಗಳ ಹೆಸರಿನಲ್ಲಿ ಉಂಟಲ್ಲ ಅನಾಥ ಮಕ್ಕಳಿಗೆ ಅಥವಾ ಅನಾಥರು ಅಂದರೆ ರೋಡ್ ಸೈಡೆಲ್ಲ ಇರ್ತಾರಲ್ಲ ತುಂಬ ಜನ ಅನಾಥರು, ಅಂದರೆ ಯಾರು ಇಲ್ದಿದ್ದವರು, ಅಂಥವರಿಗೆ ಉಂಟಲ್ಲ ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಕೈಯಾರೆ ಮಾಡಿದ ಶರ್ಬತ್ತು ಅಥವಾ ಯಾವುದಾದ್ರೂ ಜ್ಯೂಸ್, ಫ್ರೂಟ್ ಜ್ಯೂಸು, ಅಂದರೆ ಅಂಗಡಿಯಿಂದ ತೊಗೊಬಂದಿದ್ದಲ್ಲ, ನೀವು ನಿಮ್ಮ ಮನೆಯಿಂದನೇ ಸ್ವಯಂ ಪಾಕ, ನೀವು ನಿಮ್ಮ ಮನೆಯಿಂದನೇ ಮಾಡಿ ತೊಗೊಂಡು ಹೋಗಬೇಕು. ಆ ಥರ ಮಾಡಿ ಉಂಟಲ್ಲ ಬಡವರಿಗೆ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಪಿತೃಗಳಿಗೆ ಕೂಡ ಸಂತೋಷ ಆಗ್ತದೆ. ಅಂದರೆ ನೀವು ದಾನ ಮಾಡಿದ ಇದು ಉಂಟಲ್ಲ, ಇದು ಫಲ, ಅದು ಪಿತೃಗಳಿಗೆ ಸಿಗ್ತದೆ. ಪಿತೃಗಳಿಗೆ ಸಿಕ್ಕಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ಈ ಸಮಯದಲ್ಲಿ ಉಂಟಲ್ಲ, ಪಿತೃಪಕ್ಷದ ಸಮಯದಲ್ಲಿ ನೀವು ಆದಷ್ಟು ಜಾಸ್ತಿ ದಾನ ಮಾಡಲಿಕ್ಕೆ ನೋಡಿ. ಅದು ಕೂಡ ಬಡವರಿಗೆ ದಾನ ಮಾಡಬೇಕು. ಹೊಟ್ಟೆ ತುಂಬಿದವರಿಗೆ ಕೊಟ್ಟರೆ ಎಂಥ ಸಹ ಪ್ರಯೋಜನ ಇಲ್ಲ. ಅವರು ಆಲ್ರೆಡಿ ಚಂದ ಮಾಡ್ಕೊಂಡು ತಿಂದ್ಕೊಂಡು ಎಲ್ಲ ಇರ್ತಾರೆ. ಅವರಿಗೆ ಹೋಗಿ ನೀವು ಒಂದು ಲೋಟ ಜ್ಯೂಸ್ ಕೊಟ್ಟರೆ ಅವರು ಅದನ್ನು ಕುಡಿತಾರೆ, ಆಮೇಲೆ ಎಂಥದ್ದು <laughs> ಏನು ಕೂಡ ಎಣಿಸ್ಕೊಳ್ಳೋದಿಲ್ಲ, ಆಯಿತಾ? ನೀವು ಒಳ್ಳೆ ಕೊಟ್ಟಿದ್ದೀರಾ ಅಂತ ಹೇಳ್ಕೊಂಡು ಹೇಳೋದಿಲ್ಲ. ಅದರಲ್ಲಿ ಎಂತಾದರೂ ಒಂದು ಮಿಸ್ಟೇಕನ್ನು ಹೇಳ್ತಾರೆ, ಸಕ್ಕರೆ ಕಡಿಮೆ ಆಗಿದೆ ಅಥವಾ ಅದು ಕಡಿಮೆ ಆಗಿದೆ, ಇದು ಕಡಿಮೆ ಆಗಿದೆ ಅಂತ ಹೇಳ್ಕೊಂಡೇ ಹೇಳ್ತಾರೆ, ಆಯಿತಾ? ಅದ್ರ ಬದಲು ಉಂಟಲ್ಲ ಯಾವುದಾದ್ರೂ ಬಡವರಿಗೆ ಮಕ್ಕಳಿಗೆ ಬಟ್ಟೆ ಕೊಡುವುದು, ಬುಕ್ಸ್ ಕೊಡುವುದು, ಮಕ್ಕಳಿಗೆ ಏನಾದರೂ ಸ್ಕೂಲಿಗೆ ಅಗತ್ಯ ಇರುವ ವಸ್ತುಗಳನ್ನು ಕೊಡುವುದು, ಈ ಥರದ್ದೆಲ್ಲ ನೀವು ಸೇವೆ ಮಾಡಿ. ಪ್ರತಿ ಒಂದು ಸೇವೆ ಈ ಮಾಸದಲ್ಲಿ ಮಾಡಿದ ಪ್ರತಿ ಒಂದು ಸೇವೆ ಕೂಡ ನಿಮ್ಮ ಪಿತೃಗಳಿಗೆ ಸಲ್ತದೆ. ಮಾರ್ವಾಡಿಗಳು ನೋಡಿ, ಪ್ರತಿಯೊಬ್ಬರು ಕೂಡ ಉಂಟಲ್ಲ ಅವರು ಕೈಯಲ್ಲಾದಷ್ಟು ಸಹಾಯ, ಎಷ್ಟು ಸಹಾಯ ಮಾಡಲಿಕ್ಕೆ ಆಗ್ತದೆ ನೋಡಿ ಅಷ್ಟು ಸಹಾಯ ಮಾಡ್ತಾರೆ ಈ ಮಾಸದಲ್ಲಿ. ಆ ಕಾರಣದಿಂದ ನೋಡಿ ಅವರು ಎಷ್ಟು ನೆಮ್ಮದಿಯಲ್ಲಿ ಎಷ್ಟು ಖುಷಿಯಾಗಿರ್ತಾರೆ. ಅದೇ ರೀತಿ ನಮಗೆ ಕೂಡ ಜೀವನ ಸಿಗಬೇಕು ಅಂತ ಹೇಳಿದರೆ ನಾವು ಆದಷ್ಟು ಬಡವರಿಗೆ ಉಂಟಲ್ಲ ನಮಗೆ ನಮ್ಮ ಕೈಯಲ್ಲಿ ಏನು ಸಾಧ್ಯ ಅಷ್ಟಾದರೂ ಕೊಡಬೇಕು. ಒಂದು ಪೆನ್ಸಿಲ್ ಒಂದು ಪೆನ್ ಆದರೂ ಕೂಡ ಕೊಟ್ಟರೂ ಕೂಡ ಪರವಾಗಿಲ್ಲ, ಅದು ಕೂಡ ನಿಮ್ಮ ಪಿತೃಗಳಿಗೆ ಸಿಗ್ತದೆ. ಇವಾಗ ಮೂರನೇದು ಏನಂತ ಹೇಳಿದರೆ, ನಮ್ಮ ಊರಲ್ಲಿ ನಮ್ಮ ಪಿತೃಗಳಿಗೆಲ್ಲ ಇಡ್ತಾರೆ, ಮಹಾಲಯ ಅಮಾವಾಸ್ಯೆ ದಿವಸ ಎಡೆ ಇಡ್ತಾರೆ, ಪಿತೃಗಳದ್ದು ಕೆಲಸ ಎಲ್ಲ ಮಾಡ್ತಾರೆ. ನಾವು ಇಲ್ಲಿ ಬೆಂಗಳೂರಲ್ಲಿ ಇರುವುದು, ಸಿಟಿಯಲ್ಲಿ ಇರುವುದು, ನಮಗೆ ಮಾಡಲಿಕ್ಕೆ ಆಗುದಿಲ್ಲ. ಒಂದು ಸಲ ಮಾಡಿದರೆ ಅದು ವರ್ಷ ವರ್ಷ ಮಾಡಿಕೊಂಡು ಬರ್ತಾ ಇರಬೇಕು. ಆ ಕಾರಣದಿಂದ ನಾವು ಆ ಪದ್ಧತಿಯನ್ನು ಮಾಡಿಕೊಂಡು ಬಂದಿಲ್ಲ ಅಂತ ಹೇಳ್ಕೊಂಡು ಅವರು ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ನಿಮ್ಮ ಆಲ್ರೆಡಿ ನಿಮ್ಮ ಕುಟುಂಬದವರು ಊಟ ಇಡ್ತಾ ಇದ್ದಾರೆ ಅಂತ ಹೇಳ್ಕೊಂಡಾದರೆ, ಎಡೆ ಇಡ್ತಿದ್ದಾರೆ ಅಂತ ಹೇಳ್ಕೊಂಡಾದರೆ ನೀವು ಏನು ಮಾಡಿ ಅಂತ ಹೇಳಿದರೆ, ಎಡೆ ಇಡಬೇಕು ಅಂತ ಹೇಳ್ಕೊಂಡು ಇಲ್ಲ, ನೀವು ಗೋಧಿಯಲ್ಲಿ ಮಾಡಿದ ಯಾವುದಾದರೂ ಐಟಮ್, ಅದು ಚಪಾತಿ ಆಗಿರ್ಬೋದು, ಇದು ಗೋಧಿದು ದೋಸೆ ಆಗಿರ್ಬೋದು, ಅಥವಾ ಗೋಧಿದು ಸ್ವೀಟ್ ಯಾವುದಾದ್ರೂ ಐಟಮ್ ಆಗಿರ್ಬೇಕು ಕೂಡ ಇರ್ಬೋದು. ಅದನ್ನು ಏನು ಮಾಡಿ ಅಂತ ಹೇಳಿದರೆ, ನೀವು ಅದಕ್ಕೆ ಮಾಡ್ತಿರಲ್ಲ ಗೋಧಿಯಿಂದ ಐಟಮ್, ಅದಕ್ಕೆ ಏನು ಮಾಡಿ ಅಂತ ಹೇಳಿದ್ರೆ ಕಪ್ಪು ಎಳ್ಳನ್ನು ಸೇರಿಸಬೇಕು. ಕಪ್ಪು ಎಳ್ಳನ್ನು ಸೇರಿಸಿ ಚೆಂದ ಮಾಡಿ ಉಂಟಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ದೋಸೆ ಆದರೆ ಗೋಧಿ ದೋಸೆಯ ಮೇಲೆಲ್ಲ ಕಪ್ಪು ಎಳ್ಳನ್ನು ಹರಡಿ, ಚಪಾತಿ ಆದರೂ ಕೂಡ ಅಷ್ಟೇ ಹರಡಿ. ಆಮೇಲೆ ಸ್ವೀಟ್ ಏನಾದರೂ ಮಾಡಿದರೆ ಅದರಲ್ಲಿ ಮಿಕ್ಸ್ ಮಾಡಲಿಕ್ಕೆ ಆಗ್ತದೆ, ಆಯಿತಾ? ಅದನ್ನು ಮಾಡಿಕೊಂಡು ಏನು ಮಾಡಿ ಅಂತ ಹೇಳಿದರೆ, ಬೆಳಗಿನ ಸಮಯದಲ್ಲಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ಊಟದ ಸಮಯದಲ್ಲಿ ಉಂಟಲ್ಲ, ಅದನ್ನು ಒಂದು ಬಾಳೆ ಎಲೆಗೆ ಹಾಕಿ ಉಂಟಲ್ಲ ನಿಮ್ಮ ಮನೆಗೆ ಹತ್ತಿರ ಇಟ್ಟು ಬಂದರೆ ಅದನ್ನು ಕಾಗೆಗಳು ತಿಂದರೆ ತುಂಬ ಒಳ್ಳೆಯದು. ನಿಮಗೆ ಯಾವುದು ಪಿತೃದೋಷ ಇದ್ದರೂ ಕೂಡ ಕಳೀತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಎಡೆ ಇಡಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡಿರ್ತಾರೆ ನೋಡಿ, ಅಂಥವರಿಗೆ ಮಾತ್ರ. ಇದನ್ನು ನೀವು ಮಾಲೆ ಅಮಾವಾಸ್ಯೆ ದಿವಸ ಬೇಕಾದರೆ ಮಾಡ್ಬೋದು, ಇಲ್ಲ ಪ್ರತಿ ನಾನು ಮಾಡ್ತೇನೆ ಅಂದರೆ ಪಿತೃಪಕ್ಷ ಕಳೆಯೋ ತನಕ ನಾನು ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿದ್ರು ಕೂಡ ನಡೀತದೆ.
ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇದನ್ನು ಮಾಡಿ ನೋಡಿ, ಆವಾಗ ನೋಡಿ ನಿಮ್ಮ ಮನೆಯಲ್ಲಿ ನೋಡಿ ಸಮೃದ್ಧಿ ಹೇಗೆ ಆಗ್ತದೆ ಅಂತ ಹೇಳ್ಕೊಂಡು. ಮನುಷ್ಯ ಅಂತ ಹೇಳಿದ್ರು ಕೂಡಲೇ ಕಷ್ಟ ಬಂದೇ ಬರ್ತದೆ, ಆಯಿತಾ. ನಾವು ಜೀವಂತ ಇದ್ದಾಗ ಉಂಟಲ್ಲ, ಒಬ್ಬರನ್ನು ಎಷ್ಟು ಚಂದ ಮಾಡಿಕೊಂಡು ನೋಡಿಕೊಂಡ್ರು ಕೂಡ ಒಂದಲ್ಲ ಒಂದು ವಿಷಯದಲ್ಲಿ ಕೊರತೆ ಬಂದೇ ಬರ್ತದೆ, ಆಯಿತಾ. ನಮ್ಮ ಪಿತೃಗಳಿಗೆ ನಮ್ಮಿಂದ ಏನಾದರೂ ಒಂದು ದುಃಖ ಇದ್ದೇ ಇರ್ತದೆ. ನಮ್ಮ ಪಿತೃಗಳಿಗೆ ಉಂಟಲ್ಲ, ಜೀವಂತ ಇರುವಾಗ ಚಂದ ಮಾಡಿಕೊಂಡು ನೋಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಕೊರಗಿರುವವರು ಉಂಟಲ್ಲ, ಈ ಪಿತೃಪಕ್ಷದ ಸಮಯದಲ್ಲಿ ಉಂಟಲ್ಲ, ಅವರಿಗೆ ಯಾವುದಾದ್ರೂ ಆಸೆ ಇದ್ದರೆ, ಯಾವುದಾದ್ರೂ ಊಟ ಮಾಡಬೇಕು ಅಂತ ಹೇಳ್ಕೊಂಡು ಆಸೆ ಇದ್ದರೆ, ಅಥವಾ ಅವರ ಹೆಸರಿನಲ್ಲಿ ನೀವು ದಾನ ಧರ್ಮ ಮಾಡಿದರೆ, ಆಯಿತಾ, ದೊಡ್ಡ ಐಟಮ್ ಎಲ್ಲ ಮಾಡಬೇಕಂತ ಇಲ್ಲ, ನಿಮ್ಮ ಕೈಯಲ್ಲಿ ಏನು ಸಾಧ್ಯ ನೋಡಿ ಅದನ್ನಾದರೂ ಕೊಟ್ಟರು ಸಾಕಾಗ್ತದೆ. ಮಾಡಿದರೆ ಅವರ ಹೆಸರಿನಲ್ಲಿ ಏನೆಲ್ಲ ಕೆಲಸ ಮಾಡ್ತೀರಿ ನೋಡಿ, ಅದರದ್ದು ಪುಣ್ಯದ ಫಲ ಎಲ್ಲ ನಿಮಗೆ ಸಿಗ್ತದೆ, ಆಯಿತಾ. ಒಂದು ಪಿತೃಗಳ ಆಶೀರ್ವಾದ ಇದ್ದರೆ ಉಂಟಲ್ಲ, ಯಾರ ಮನೆಯಲ್ಲಿ ಕೂಡ ಕಷ್ಟ ಇರುವುದಿಲ್ಲ. ಮತ್ತು ಊಟದ ವಿಷಯದಲ್ಲಿ ಕೂಡ ಹಾಗೆ, ಸಂಬಂಧಿಕರ ಮನೆಯಲ್ಲಿ ಊಟಕ್ಕೆ ಕರೆದ್ರು ಅಂತ ಹೇಳ್ಕೊಂಡಾದರೆ ನೀವು ಹೋಗಲಿಕ್ಕೆ ಹೋಗಬೇಡಿ. ಇವಾಗ ನಿಮ್ಮ ಮನೆಯಲ್ಲಿ ನೀವು ಇಡ್ತೀರಾ ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ನೀವು ನಿಮ್ಮ ಮನೆಯಲ್ಲಿ ಕೂಡ ಮಾಡ್ತೀರಾ ಅಂತ ಹೇಳ್ಕೊಂಡಾದರೆ, ಅವರು ಕರೆದಿದ್ದಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಕೆಲಸ ಮಾಡಿದ್ದೀರಾ ಅಂತ ಹೇಳ್ಕೊಂಡಾದರೆ ಆಮೇಲೆ ಬೇಕಾದರೆ ಊಟ ಮಾಡಿ ಬನ್ನಿ, ಆಯಿತಾ. ನಿಮ್ಮದು ಇನ್ನೂ ಕೂಡ ನೀವು ಇನ್ನೂ ಕೂಡ ಎಡೆ ಇಡಲಿಲ್ಲ, ನಿಮ್ಮ ಪಿತೃಗಳಿಗೆ ಮಾಡಲಿಲ್ಲ ಅಂತ ಹೇಳ್ಕೊಂಡಾದರೆ ಅದಕ್ಕಿಂತ ಫಸ್ಟು ಹೋಗಿ ಮಾಡಿಕೊಂಡು ಊಟ ಮಾಡಿಕೊಂಡು ಬರಲಿಕ್ಕೆ ಹೋಗಬೇಡಿ, ಒಳ್ಳೆಯದಾಗೋದಿಲ್ಲ, ಆಯಿತಾ. ನಿಮಗೆ ಕಷ್ಟದ ಮೇಲೆ ಕಷ್ಟ ಬರುತ್ತೆ, ಆಯಿತಾ. ಒಂದು ಕಡೆಗೆ ಪ್ರತಿ ಸಲ ಉಂಟಲ್ಲ, ಹಬ್ಬದ ಸಮಯದಲ್ಲಿ ಅಂದರೆ ಈ ಪಿತೃಪಕ್ಷದ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬೇರೆಯವರ ಮನೆಗೆ ಊಟಕ್ಕೆ ಕಾಯುವ ಹಾಗೆ ಪರಿಸ್ಥಿತಿ ಬರ್ತದೆ. ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಹಬ್ಬದ ವಾತಾವರಣ ಇರುವುದೇ ಇಲ್ಲ. ಮತ್ತು ಯಾವ ಹಬ್ಬ ಅಂದರೆ ಪಿತೃಪಕ್ಷ ಅಂತ ಹೇಳ್ಕೊಂಡಲ್ಲ, ಯಾವ ಹಬ್ಬ ಕೂಡ ನಿಮಗೆ ಆಚರಣೆ ಮಾಡಲಿಕ್ಕೆ ಆಗೋದಿಲ್ಲ, ಏನಾದರೂ ಒಂದು ಸಮಸ್ಯೆ ಬರ್ತಾ ಇರುತ್ತೆ. ದಯವಿಟ್ಟು ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಂಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.